ನಾವು ಸಾಕ್ತಿರೋ ಎತ್ಕೊಂಡೆ ಬೆಳಗ್ಗೆ ಎದ್ದು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅಂತಂದರೆ ಕಟ್ಕೊಂಡ್ರೆ ಹೆಂಡ್ತಿ ನೋಡ್ಕೊಳಕ್ಕಾಗಲ್ವಾ? ಹಳ್ಳಿಕಾರ ಬಸ್ಸು ಬಗ್ಗೆ ಕಣ್ಣಿಗೆ ಕಾಣಿಸೋ ದೇವರು ಅಂತಲೇ ಹೇಳ್ಬೋದು ಹಳ್ಳಿಕಾರ. ಏಕೆ ಅಂತಂದರೆ ಒಂದು ಮನುಷ್ಯಗೆ ಒಂದು ರೋಗ ಆಗಿರ್ಬೋದು, ರುಜಿನ ಬಂದರೆ ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂದು ಡಾಕ್ಟ್ರ್ ಇದ್ದಂಗೆ ಇದು. ಸೊ ಅದರಿಂದ ಕಣ್ಣಿಗೆ ಕಾಣಿಸೋ ದೇವರು ಅಂತಲೇ ಹೇಳ್ಬೋದು ಹಳ್ಳಿಕಾರ ಅಂತಂದರೆ. ನಾನೊಬ್ಬ ಕಂಟೆಂಟ್ ಕ್ರಿಯೇಟ್ ಆಗಿ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ ನನ್ನ ದಿನ. ನಮ್ಮ ಹೆಣ್ಮಕ್ಳಿಗೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಯಾವ ಥರ ರೆಡಿ ಮಾಡ್ತಾರೆ, ಇದಕ್ಕೂ ಅದೇ ಥರ ರೆಡಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಹೂವು ಹಾಕಿರ್ಬೋದು, ಪೌಡ್ರ್ ಆಗಿರ್ಬೋದು, ನೋಡಿ ನೋಡಿ ನೀವು ಯಾವ ಥರ ರೆಡಿ ಮಾಡಿದ್ದಾರೆ ಅಂತೇಳಿ. ಸೊ ಅದರಿಂದ ಇದ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ ದಿನ. ರೈತರು ಆಲ್ಮೋಸ್ಟ್ ನಾವು ಅಂತಲ್ಲ, ರೈತರು ಎಲ್ಲರೂ ಅಷ್ಟೇ ಪ್ರಾಣಿಗಳ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ. ಅದು ಮೇಡಮ್ ಅವರು ಏನೋ ಒಂಥರ ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆದರೆ ಒಳ್ಳೆ ರೀತಿಯಲ್ಲಿ ಗುರುತಿಸ್ತಾರೆ ಹಂಗೆ ಹಿಂಗೆ ಅಂತ. ಬಟ್ ರೈತ ಏನು ಕಡಿಮೆ ಇಲ್ಲ, ಒಂದು ಒಳ್ಳೆ ಇದ್ರಲ್ಲಿ ಕುತ್ಕೋಬೇಕು, AC ಕಡೆ ಕೆಲಸ ಮಾಡಬೇಕು ಅಂತ ಅಂತಾರೆ. ಬಟ್ ಯಾಕೆ ಅಂತಂದರೆ ಅವ್ರು ಹೇಳ್ದಂಗೆ ತಿನ್ನೋದು ಹೊಟ್ಟೆಗೆ ಅನ್ನನೇ, ಬೇರೆ ಏನೂ ತಿನ್ನಲ್ಲ. ರೈತ ದುಡಿದ್ರೇ ಮುಂದೆ ಅವ್ರಿಗೆ ಊಟ ಸಿಗೋದು. IT ಬಿಡ್ಲಿಕ್ಕೆ ಅವ್ರು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ ಅವ್ರಿಗೊಂಥರ ಹಾಲಿಡೇಸ್ ಇದೆ ಅಲ್ವಾ, ರಜೆ ಸಿಕ್ಕುತ್ತೆ ಅವ್ರಿಗೂ. ಸೊ ಆ ರಜೆಯಿಂದ ಅಂತ ಸಂದರ್ಭದಲ್ಲಿ ಸೊ ಈ ಕೃಷಿಗೆ ಒತ್ತು ಕೊಟ್ಟು ಅವ್ರ ಊರಿಗೆ ಹೋಗಿ ಯಾವ ಥರ ಕೆಲಸ ಮಾಡ್ತಾರೆ ಏನು ಎಂತ ಎಲ್ಲ ಅರಿವಿರಲಿ ಅವ್ರಿಗೂ, ಯಾಕೆ ಕೃಷಿ ಬಗ್ಗೆ ಎಲ್ಲ. ಸೊ ಅದರಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಟ್ಟೆಗೆ ತಿನ್ನೋದು ಅನ್ನನೇ, ಇಂಡೈರೆಕ್ಟಾಗಿ ಏನು ಹೇಳೋಕ್ಕಾಗಲ್ಲ. ನಾವು ಸಾಕ್ತಿರೋ ಎತ್ಕೊಂಡೆ ಬೆಳಗ್ಗೆ ಎದ್ದು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅಂತಂದರೆ ಕಟ್ಕೊಂಡ್ರೆ ಹೆಂಡ್ತಿ ನೋಡ್ಕೊಳಕ್ಕಾಗಲ್ವಾ?